ನೀವು ನೋಡ್ತಿದ್ದೀರಾ ತುಂಬಾ ಸಾಫ್ಟಾಗಿರೋವಂಥ rave unde ತುಂಬ ಪರ್ಫೆಕ್ಟಾಗಿ ಬರುತ್ತೆ. rave unde ಎಷ್ಟು ಟ್ರೈ ಮಾಡಿದ್ರೂ ಬರಲ್ಲ ಅನ್ನೋರು ಖಂಡಿತ ಈ ವಿಡಿಯೋನ ನೋಡಲೇಬೇಕು. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಿದ್ದೀನಿ. Savi Kitchen Kannadaಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇಲ್ಲಿ 2 ಕಪ್ ಆಗುವಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಾಂಬೆ ರವೆ, ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಅದೇ ರವೆನೇ. 1 ಕಪ್ ಆಗುವಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿ ಹಾಲಲ್ಲ, ಕಾಯಿಸಿ ಆರಿಸಿರೋ ಅಂಥ ಹಾಲು. ಹೀಗೆ ಇಲ್ಲಿ ಎಲ್ಲವನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಬಿಡೋಣ. ನಂತರ ಮತ್ತೆ ಇನ್ನೊಂದು ಅರ್ಧ ಕಪ್ಪು ಹಾಲನ್ನು ಹಾಕ್ಕೊಂಡು 2-2 ಸ್ಪೂನೇ ಹಾಕ್ಕೊಳ್ತಾ ಸಾಫ್ಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. 2 ಕಪ್ ರವೆಗೆ 1.5 ಕಪ್ ಹಾಲು ಸರಿಯೋಗುತ್ತೆ. ಈಗ ಪಕ್ಕಕ್ಕಿಡೋಣ. ಈಗ 2 ಕಪ್ ರವೆಗೆ 1 ಕಪ್ ಆಗುವಷ್ಟು ಸಕ್ಕರೆನ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಏಲಕ್ಕಿ ಹಾಕೊಳ್ಳೋಣ. ಇದನ್ನು ಪುಡಿ ಮಾಡಿ ಸೈಡ್ಗೆ ಇಟ್ಕೋಬೇಕು. ನುಣ್ಣಗೆ ಪುಡಿ ಮಾಡ್ಕೊಳ್ಳಿ ನೋಡಿ ಈ ರೀತಿಯಾಗಿ. ನಂತರ ಇಲ್ಲಿ ಪ್ಯಾನ್ಗೆ 1 ಸ್ಪೂನ್ ತುಪ್ಪ ಹಾಕಿ 1 ಕಪ್ ಆಗುವಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿ ಕಾಯಿ ಆಗಿರೋದ್ರಿಂದ ನಾವು ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ನೀವು ಒಣ ಕೊಬ್ಬರಿ ಆದರೂ ಹಾಗೆ ಹಾಕ್ಕೊಳ್ಬೋದು, ಅಥವಾ ಈ ರೀತಿ 1 ನಿಮಿಷ ಬಿಸಿ ಮಾಡ್ಕೋಬೋದು. ನೋಡಿ ಬಿಸಿ ಆಗಿದೆ. ಈಗ ಪಕ್ಕಕ್ಕಿಡ್ತೀನಿ. ನೋಡಿ ರವೆ ಎಲ್ಲ ಒಂದು 20 ನಿಮಿಷ ನೆಂದಿದೆ. ಮತ್ತೆ ನೀರಾಗಲಿ ಹಾಲಾಗಲಿ ಏನೂ ಸೇರಿಸಬಾರ್ದು. ಕೈನ ತೇವ ಮಾಡಿಕೊಂಡು ನಾವು ರೊಟ್ಟಿ ತಟ್ಕೊಳ್ತೀವಲ್ಲ ಅದೇ ರೀತಿ ಎಷ್ಟು ರೊಟ್ಟಿ ಆಗುತ್ತೋ ಅಷ್ಟು ರೊಟ್ಟಿನ ಸುಟ್ಕೋಬೇಕು. ಇದು ತೆಳ್ಳಗಿರಬಾರ್ದು, ನಮಗೆ ದಪ್ಪವಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಸುಟ್ಕೊಳ್ಳಿ. ಎರಡೂ ಕಡೆನೂ ಹದವಾಗಿ ತಿರುಗಿಸ್ಕೊಳ್ತಾ ಸುಟ್ಕೋಬೇಕು. 2-2 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾವು ಸುಟ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಾನು ಯಾವುದೇ ರೀತಿ ಎಣ್ಣೆನ ಹಾಕ್ಕೊಳ್ತಿಲ್ಲ. ಇದೇ ರೀತಿ ಎಷ್ಟು ರೊಟ್ಟಿ ಆಗುತ್ತೋ ಅಷ್ಟು ರೊಟ್ಟಿನ ಸುಟ್ಕೋಬೇಕು. ನನಗೆ 4 ರೊಟ್ಟಿ ಆಗಿದೆ. ಇದು ಕಂಪ್ಲೀಟಾಗಿ ಆರಬೇಕು. ಒಂದು 4ರಿಂದ 5 ನಿಮಿಷ ಬಿಟ್ಬಿಡಿ. ಚೆನ್ನಾಗಿ ಆರಿದ್ಮೇಲೆ ಈ ರೀತಿ ಸಣ್ಣ ಸಣ್ಣದಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 4-5 ಸಲ ಮಿಕ್ಸಿನ ಆನ್ ಆಫ್ ಮಾಡಿದ್ರೆ ನೋಡಿ ಈ ರೀತಿ ಪುಡಿ ಆಗುತ್ತೆ. ರವೆ ರವೆ ಥರ ಕಾಣ್ತಿದೆ ಅಲ್ಲ, ಈ ರೀತಿ ಮಾಡ್ಕೊಳ್ಬೇಕು. ನಿಮಗೆ ರೊಟ್ಟಿ ಬಿಸಿ ಇದ್ದರೆ ಅಂಟ್ಕೊಳ್ಳುತ್ತೆ ಜಾರ್ಗೆ, ಹಾಗೆ ಈ ರೀತಿ ಪುಡಿ ಆಗೋದಿಲ್ಲ. ಕಂಪ್ಲೀಟಾಗಿ ಆರಿದ್ಮೇಲೆ ಆರಾಮಾಗಿ ಈ ರೀತಿ ಮಾಡ್ಕೊಳ್ಬೋದು. ನೋಡಿ ರವೆ ರವೆಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದಕ್ಕೆ ಸ್ಟವ್ ಹಚ್ಚಿ ಪ್ಯಾನ್ ಇಟ್ಟು 3 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕ್ಕೊಳ್ಳಿ.
ಡ್ರೈ ಫ್ರೂಟ್ಸ್ನ ಯಾವಾಗಲೂ ಲೋ ಫ್ಲೇಮಲ್ಲೇ ಫ್ರೈ ಮಾಡಿ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಈಗ ಆಗಿದೆ. ಇದನ್ನು ಸ್ಟವ್ನ ಆಫ್ ಮಾಡಿ ತುಪ್ಪದ ಸಮೇತ ನಾವು ಎಲ್ಲವನ್ನು ಈ ರವೆಗೆ ಹಾಕೊಳ್ತಾ ಇದ್ದೀನಿ. ನಂತರ 1 ಕಪ್ ಆಗುವಷ್ಟು ಕಾಯಿ ತುರಿ, 1 ಕಪ್ ಆಗುವಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬಿಸಿ ತುಪ್ಪ ಹಾಕಿರೋದ್ರಿಂದ ಸಕ್ಕರೆ ಹಾಕಿದ್ರೆ ಅದೇ ಸಾಫ್ಟ್ ಬಂದ್ಬಿಡುತ್ತೆ, ಆರಾಮಾಗಿ ಉಂಡೆ ಕಟ್ಬೋದು. ನೀವು ಇದಕ್ಕೆ ಯಾವುದೇ ರೀತಿ ಹಾಲು ಏನು ನೀರಾಗಲಿ ಏನು ಸೇರಿಸ್ಕೊಳ್ಬಾರ್ದು, ಹಾಳಾಗ್ಬಿಡುತ್ತೆ ಬೇಗ. ನಾವು ತುಂಬ ದಿನಗಳ ಕಾಲ ಇಡಬೇಕು ಅಂದರೆ ಇದೇ ಪ್ರೊಸೀಜರಲ್ಲಿ ಮಾಡಿದ್ರೆ ಎಷ್ಟೇ ದಿನ ಇಟ್ಟರೂ ಸಾಫ್ಟಾಗೇ ಇರುತ್ತೆ, ಹಾಳಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬರ್ತಿದೆ. ನಿಮಗೇನಾದರೂ ಈ ರೀತಿ ಉಂಡೆ ಬರಲಿಲ್ಲ ಅಂದರೆ ಒಂದೆರಡು ಸ್ಪೂನ್ ತುಪ್ಪ ಬೇಕಾದರೆ ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ. ಹಾಲು ನೀರು ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಬಾರ್ದು. ನೋಡಿದ್ರಿ ಅಲ್ಲ ಎಷ್ಟು ಪರ್ಫೆಕ್ಟಾಗಿ ಬರ್ತಿದೆ ಅಂತ. ತುಂಬಾ ಈಸಿ ಮೆಥಡ್. ನಾನು ಹೇಳ್ದಾಗೆ 2 ಕಪ್ ರವೆಗೆ 1.5 ಕಪ್ ಹಾಲು, 1 ಕಪ್ ಸಕ್ಕರೆ, 1 ಕಪ್ ಆಗುವಷ್ಟು ಕಾಯಿ ತುರಿ ಪರ್ಫೆಕ್ಟಾಗಿ ಅಳತೆ ಪ್ರಕಾರನೇ ತೋರಿಸಿದ್ದೀನಿ. ಖಂಡಿತ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು ಅಲ್ವಾ, ಟ್ರೈ ಮಾಡಿ ನೋಡಿ. ಈ ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ ನಾರ್ಮಲ್ ರವೆ ಉಂಡೆಗಿಂತ. ನಿಮಗೆ ಆ ರೀತಿ ಮಾಡೋದನ್ನು ಈ ವಿಡಿಯೋ ಎಂಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಆ ರವೆ ಉಂಡೆ ಬೇಕಾದರೂ ನೀವು ಚೆಕ್ ಮಾಡ್ಕೋಬೋದು. ನಾನು ಹಬ್ಬದ ಅಡುಗೆಗಳನ್ನು ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ವೆರೈಟೀಸ್ ಆಫ್ ಲಂಚ್ ಬಾಕ್ಸ್ ರೆಸಿಪಿನೂ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. Thank you.